ಮಾಣಿಕ್ಯಪುರದೊಡೆಯ ವಡ್ಡಟ್ಟಿ ಗುರುವರ್ಯ, ಸಕಲ ಸದ್ಭಕ್ತರಿಗೆ ಸಕಲ ಸದ್ಭಕ್ತರಿಗೆ ನೀಡು ನೀ ಕೃಪೆಯ ಮಾಣಿಕ್ಯಪುರದೊಡೆಯ. ಸಾವಮ್ಮ ಮಾತೆಯ ಪುಣ್ಯ ಗರ್ಭದಿ ಜನಿಸಿ, ಅಪ್ಪಯ್ಯನವರ ಉತ್ತಮ ಪುತ್ರ ನೆನೆಸಿ, ಶ್ರೇಷ್ಠ ತತ್ವಜ್ಞಾನಿ ಎಂಬ ಹೆಸರಾಗಳಿಸಿ, ಶ್ರೇಷ್ಠ ತತ್ವಜ್ಞಾನಿ ಎಂಬ ಹೆಸರಾಗಳಿಸಿ, ಮಾಣಿಕ್ಯ ನೀನಹುದೋ ಮಾಣಿಕ್ಯ ನೀನಹುದೋ ಮಾಣಿಕ್ಯಪುರದೊಡೆಯ ಮಾಣಿಕ್ಯಪುರದೊಡೆಯ. ಸಂಕಷ್ಟ ಪರಿಹಾರ ನೀಡಿ ಭಕ್ತರಿಗೆಲ್ಲ ಕೀರ್ತಿ ಗಳಿಸಿದೆ ನೀನು ಸಂಪೂರ್ಣ ಜಗಕ್ಕೆಲ್ಲ. ನಿನ್ನ ಸರಿಸಮಾನಾದ ವಿಶ್ವಗುರು ಇನ್ನಿಲ್ಲ, ನಿನ್ನ ಸರಿಸಮಾನಾದ ವಿಶ್ವಗುರು ಇನ್ನಿಲ್ಲ. ಮಾಣಿಕ್ಯ ನೀನಹುದೋ ಮಾಣಿಕ್ಯ ನೀನಹುದೋ ಮಾಣಿಕ್ಯಪುರದೊಡೆಯ ಮಾಣಿಕ್ಯಪುರದೊಡೆಯ. ವಿಷಯ ರಾಗ ದ್ವೇಷಗಳನ್ನು ಮರೆದು ಅನ್ನ ನೀರಂಗಳ ನಿಗ್ರಹಗೈದು, ಹೆಣ್ಣು ಹಣ್ಣು ಮಣ್ಣಿನ ಆಸೆಗಳ ತೊರೆದು, ಹೆಣ್ಣು ಹಣ್ಣು ಮಣ್ಣಿನ ಆಸೆಗಳ ತೊರೆದು, ಮಾಣಿಕ್ಯ ನೀನಹುದೋ ಮಾಣಿಕ್ಯ ನೀನಹುದೋ ಮಾಣಿಕ್ಯಪುರದೊಡೆಯ ಮಾಣಿಕ್ಯಪುರದೊಡೆಯ. ಅನ್ನದಾನೇಶ್ವರನ ಅಡಿಗಡಿಗೆ ನಮಿಸುತ್ತಲೇ, ಅನ್ನದಾನವ ನೀಡಿ ಅಮರನೆಂದೆನಿಸುತ್ತಲೇ, ಬೇಡುವ ಭಕ್ತರಿಗೆ ಇಷ್ಟಾರ್ಥ ನೀಡುತ್ತಲೇ, ಮಾಣಿಕ್ಯ ನೀನಹುದೋ ಮಾಣಿಕ್ಯ ನೀನಹುದೋ ಮಾಣಿಕ್ಯಪುರದೊಡೆಯ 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 ವಡ್ಡಟ್ಟಿ ಗುರುವರ್ಯ, ಸಕಲ ಸದ್ಭಕ್ತರಿಗೆ ಸಕಲ ಸದ್ಭಕ್ತರಿಗೆ ನೀಡು ನೀ ಕೃಪೆಯ ಮಾಣಿಕ್ಯಪುರದೊಡೆಯ.